ನನಗೆ ಮತ್ತು ನನ್ನ ಕುಟುಂಬಕ್ಕೆ ಜೀವ ಬೆದರಿಕೆ ಇದೆ, ನನ್ನ ಮತ್ತು ನನ್ನ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಬೇಕೇ ಬೇಕು ಅಂತಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾಗೆ Snehamayi Krishna ಪತ್ರವೊಂದನ್ನ ಬರೆದಿದ್ದಾರೆ. CM Siddaramaiah ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಿದ್ದೇನೆ, ಮೂಡಾ ದೂರು ಬಳಿಕ ನನ್ನ ಮತ್ತು ನನ್ನ ಕುಟುಂಬದ ಜೀವಕ್ಕೆ ಬೆದರಿಕೆ ಇದೆ ಅಂತ ಹೇಳಿದ್ದಾರೆ. ಪ್ರತಿ ಕ್ಷಣ ಪ್ರತಿದಿನ ಜೀವ ಕೈಯಲ್ಲಿ ಹಿಡ್ಕೊಂಡು ಬದುಕ್ತಾ ಇದ್ದೇನೆ ಅನ್ನೋದಾಗಿ ಹೇಳಿದ್ದಾರೆ. ಕರ್ನಾಟಕ ಸರ್ಕಾರದಿಂದ ನಮಗೆ ಯಾವುದೇ ರಕ್ಷಣೆಯನ್ನ ನೀಡಿಲ್ಲ, ಏನೋ ಭದ್ರತೆಯನ್ನ ನೀಡುವಂತೆ ಮೈಸೂರು ಪೊಲೀಸ್ ಆಯುಕ್ತರಿಗೆ ಮನವಿಯನ್ನ ಮಾಡಿದ್ದೆ, ಆದ್ರೆ ಯಾವುದೇ ಭದ್ರತೆಯನ್ನ ನೀಡಿಲ್ಲ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಿಎಂ ವಿರುದ್ಧ ಕೇಸ್ ಹಾಕಿದ್ದಕ್ಕೆ ನನ್ನ ಮೇಲೆ ಸುಳ್ಳು ಕೇಸನ್ನ ಹಾಕಿ ಬೆದರಿಕೆ ಹಾಕ್ತಿದ್ದಾರೆ, ನನಗೆ ಮತ್ತು ನನ್ನ ಕುಟುಂಬಕ್ಕೆ ರಕ್ಷಣೆ ನೀಡಿ ಅಂತ Snehamayi Krishna ಪತ್ರವನ್ನ ಬರೆದಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾಗೆ ದೂರುದಾರ Snehamayi Krishna ಲೆಟರ್ ಅನ್ನ ಬರೆದಿದ್ದಾರೆ. ಆರ್ಟಿಐ ಕಾರ್ಯಕರ್ತ Snehamayi Krishna ಲೆಟರ್ ಅನ್ನ ಬರೆದಿದ್ದಾರೆ. ಇನ್ನು ಮೂಡಾ ಪ್ರಕರಣದಲ್ಲಿ ಕೇಸನ್ನ ಹಾಕಿರುವಂತದ್ದೇ ಇವರು. ದೂರುದಾರ Snehamayi Krishna ಈಗ ರಕ್ಷಣೆಗಾಗಿ ಪತ್ರವೊಂದನ್ನ ಬರೆದಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾಗೆ ಪತ್ರವನ್ನ ಬರೆದು ಸುದೀರ್ಘವಾಗಿ ಹಲವು ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದೇನೆ, ಹೀಗಾಗಿನೇ ನನ್ನ ಮತ್ತು ನನ್ನ ಕುಟುಂಬದ ರಕ್ಷಣೆ ಬೇಕೇ ಬೇಕು ಅಂತ ಪತ್ರ ಒಂದರಲ್ಲೇ ಬರೆದು ಬಿಟ್ಟಿದ್ದಾರೆ Snehamayi Krishna. ಮೂಡಾ ಪ್ರಕರಣ ಸಿಎಂ ಸಿದ್ದರಾಮಯ್ಯನವರ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿಯಾದಂತೆ ಕಾಣಿಸ್ತಾ ಇದೆ. ಒಂದೆಡೆ ಮೂಡಾ ಪ್ರಕರಣ ಕೋರ್ಟ್ ಅಂಗಳದಲ್ಲಿದೆ, ಇವೆಲ್ಲದರ ನಡುವೆ ರಕ್ಷಣೆಗಾಗಿ ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ಮೂಡಾ ಪ್ರಕರಣದ ಬಳಿಕ ದೂರನ್ನ ನೀಡಿದಂತ ನಂತರ ನನ್ನ ಮತ್ತು ಕುಟುಂಬದ ಜೀವಕ್ಕೆ ಬೆದರಿಕೆ ಇದೆ, ಪ್ರತಿ ಕ್ಷಣ ಪ್ರತಿದಿನ ಜೀವವನ್ನ ಕೈಯಲ್ಲಿ ಹಿಡಿದು ಬದುಕ್ತಾ ಇದ್ದೇನೆ, ಹೀಗಾಗಿನೇ ರಕ್ಷಣೆಯನ್ನ ಕೊಡಿ ಅಂತ ಸರ್ಕಾರದ ಹತ್ರ ಹೋದ್ರೂ ಕೂಡ ಯಾವುದೇ ಫಲ ಸಿಕ್ಕಿಲ್ಲ. ಇನ್ನು ಇದೇ ವಿಚಾರವಾಗಿ ಭದ್ರತೆಯನ್ನ ನೀಡುವಂತೆ ಮೈಸೂರು ಪೊಲೀಸ್ ಆಯುಕ್ತರಿಗೆ ಮನವಿಯನ್ನ ಮಾಡಿದ್ದೆ, ಆದ್ರೆ ಯಾವುದೇ ರೀತಿಯಾದಂತಹ ಭದ್ರತೆಯನ್ನ ನೀಡಿಲ್ಲ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಸಿಎಂ ವಿರುದ್ಧ ಕೇಸ್ ಹಾಕಿದ್ದಕ್ಕೆ ನನ್ನ ಮೇಲೂ ಕೂಡ ಸುಳ್ಳು ಸುಳ್ಳು ಕೇಸನ್ನ ಹಾಕಿ ಬೆದರಿಕೆಯನ್ನ ಹಾಕ್ತಿದ್ದಾರೆ, ಹೀಗಾಗಿನೇ ನನಗೆ ಮತ್ತು ನನ್ನ ಕುಟುಂಬಕ್ಕೆ ರಕ್ಷಣೆಯನ್ನ ನೀಡಿ ಅಂತ Snehamayi Krishna ಪತ್ರ ಬರೆದಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾಗೆ ದೂರುದಾರ Snehamayi Krishna ಲೆಟರ್ ಅನ್ನ ಬರೆದಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾಗೆ ಪತ್ರವನ್ನ ಬರೆದು ಸುದೀರ್ಘವಾಗಿ ಹಲವು ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದೇನೆ, ಹೀಗಾಗಿನೇ ನನ್ನ ಮತ್ತು ನನ್ನ ಕುಟುಂಬದ ರಕ್ಷಣೆ ಬೇಕೇ ಬೇಕು ಅಂತ ಪತ್ರ ಒಂದರಲ್ಲೇ ಬರೆದು ಬಿಟ್ಟಿದ್ದಾರೆ Snehamayi Krishna. ಮೂಡಾ ಪ್ರಕರಣ ಸಿಎಂ ಸಿದ್ದರಾಮಯ್ಯನವರ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿಯಾದಂತೆ ಕಾಣಿಸ್ತಾ ಇದೆ.
ಒಂದೆಡೆ MUDA ಪ್ರಕರಣ ಕೋರ್ಟ್ ಅಂಗಳದಲ್ಲಿದೆ. ಇವೆಲ್ಲದರ ನಡುವೆ ರಕ್ಷಣೆಗಾಗಿ ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ MUDA ಪ್ರಕರಣದ ಬಳಿಕ ದೂರನ್ನ ನೀಡಿದಂತ ನಂತರ ನನ್ನ ಮತ್ತು ಕುಟುಂಬದ ಜೀವಕ್ಕೆ ಬೆದರಿಕೆ ಇದೆ. ಪ್ರತಿ ಕ್ಷಣ ಪ್ರತಿದಿನ ಜೀವವನ್ನ ಕೈಯಲ್ಲಿ ಹಿಡಿದು ಬದುಕ್ತಾ ಇದ್ದೇನೆ. ಹೀಗಾಗಿನೇ ರಕ್ಷಣೆಯನ್ನ ಕೊಡಿ ಅಂತ ಸರ್ಕಾರದ ಹತ್ರ ಹೋದ್ರೂ ಕೂಡ ಯಾವುದೇ ಫಲ ಸಿಕ್ಕಿಲ್ಲ. ಇನ್ನು ಇದೇ ವಿಚಾರವಾಗಿ ಭದ್ರತೆಯನ್ನ ನೀಡುವಂತೆ ಮೈಸೂರು ಪೊಲೀಸ್ ಆಯುಕ್ತರಿಗೆ ಮನವಿಯನ್ನ ಮಾಡಿದ್ದೆ. ಆದ್ರೆ ಯಾವುದೇ ರೀತಿಯಾದಂತಹ ಭದ್ರತೆಯನ್ನ ನೀಡಿಲ್ಲ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಸಿಎಂ ವಿರುದ್ಧ ಕೇಸ್ ಹಾಕಿದ್ದಕ್ಕೆ ನನ್ನ ಮೇಲೂ ಕೂಡ ಸುಳ್ಳು ಸುಳ್ಳು ಕೇಸನ್ನ ಹಾಕಿ ಬೆದರಿಕೆಯನ್ನ ಹಾಕ್ತಿದ್ದಾರೆ. ಹೀಗಾಗಿನೇ ನನಗೆ ಮತ್ತು ನನ್ನ ಕುಟುಂಬಕ್ಕೆ ರಕ್ಷಣೆಯನ್ನ ನೀಡಿ ಅಂತ Snehamayi Krishna ಪತ್ರ ಬರೆದಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾಗೆ ದೂರುದಾರ Snehamayi Krishna ಲೆಟರ್ ಅನ್ನ ಬರೆದಿದ್ದಾರೆ.